ಕಮ್ಮಿ ಅವರ ಮೇನ್ ದಾದ ಪ್ರಾಬ್ಲಮ್ ಪಂಡ ಬಿಲಿ ಗ್ರೇಡ್ಸ್ ಬೈದು ಬೊಕ್ಕ ಈರ್ನಕ್ಕೆಲ್ಲ ಏರ್ಲಾಂಡಲ ಬರುವೇರು ಮಲ್ಲ ಮಲ್ಲ ಅಂಬಾನಿ ಬತ್ತೆ. ಅವೇ ಪಾತ್ರೆ ದೆಕ್ಕುನು, ಕುಂಟಾರ್ದುನು, ಬಾಲ್ದ ಮಡೆ ದೆಪ್ಪುನು, ಬಾಲೆಗ್ ಬಡೋ ಕೊರ್ಪುನು, ಐಟೆ ಪೋಪುಂಡು ದಿನ ಏನ ಪನ್ಪಿನಿ ದಿನೋಲ. Hi, namaste, good morning, welcome back to Nisha Shetty vlogs. <laughs> ಎಂಚಲ್ಲರ್ ಮಾತೆಲ್ಲ ಹುಷಾರಲ್ಲರತೆ? ನಮ್ಮನ ಬಾಬುಗು ಅರ್ಧ ಇಂಬೆ ಲಕ್ಕುವೆ ಲಕ್ಕುವೆನ ಲಕ್ಕುವೆನ ಇಜ್ಜ ಅಂದ್ ಬೊಕ್ಕ ಒಂಜಿ ಕಡೆಟ್ ಅರ್ಧ ಅರ್ಧ ಉಂದು ಮಲ್ಪುನಿ, ಅವು ಅಂಚನೆ ಆಪುಂಡು. ಬೊಕ್ಕ ಏನಂದ್ ಪಂಡ ಮನೆಗೆ ರೇಷನ್ ಬಂತು, ಮನೆಗೆ ರೇಷನ್ ಬಂತು. ಜೋರಾದೈತೆ. ನಮಗ್ ಟೈಮೇ ತಿಕ್ಕುಜಿ ವ್ಲೋಗ್ ಮಲ್ಪರಿಗ್, ವ್ಲೋಗ್ ಮಲ್ಪರಿಗ್ ಟೈಮೇ ತಿಕ್ಕುಜಿ. ಅತ್ತು ವ್ಲೋಗ್ ನೆಟ್ ಸ್ವಲ್ಪ ಸೇವಾ ಪ್ರತಿನಿಧಿ ಬರ್ಪೇರು. ಆರ್ನೆಲ್ಲದ ಉಂದಿತ್ತಂಡು ಬಾಲೆ ಆರ್ನ ಬಾಲೆಗ್ ಏನನ್ಪುನೇಕ್ ನೂಲ ಮದ್ಮೆ ಪೋರೆತ್ತಿನ ಗಣಪತಿ ನಡೆಗ್ ಬಿಟ್ಟು ಎಂಕ್ ಐಜಿ ಬಂಗಾಂಡ್. ಎಂಕಿತ ಪುರ್ಸೋತಾಪುಜಿ ಪಂಡ ಬೊಲ್ಪು ಬಯ್ಯ ಮುಟ್ಟ ಬೇಲೆ ಅವು ಉಂದಾಪುಂಡು. ಬೊಕ್ಕ ಆಯನ ಪಿರೋಡೆ ಆಪುಂಡು. ಅಂಚ ಹಾ ಹುಂದನ ಬಯ್ಯ ಎಂಚ ಆಪುಂಡು ಇಜ್ಜಿ. ಬೊಕ್ಕ ಅಂಚ ಅಂಚ ಮಾಮಿ ಪಿದಾಡಿಯರು. ಬಾಯ್ ಬಾಯ್ ಮನ್ಪಿ. <laughs> ಅದೆಲ್ಲ ಜೋಕು ಲೆಕ್ಕ ಮಲ್ಪುವೆ. ಓಲಿಯ ಇಮ್ಮೆ ನೂರ್ನು ತುಲ ಓಲೆ ಬಂಗಲ, ಓಲೆ ಬಂಗಲ, ಓನೆ ಬಂಗಲ ಬೈದ. ಓ ಒಂದು ದೊಡ್ಡ ದೂರ ಪೋಯಿನಿ ಶೇ ದೊಡ್ಡ ಬುಡ್ಡ ಪೋಯಿನ ನಮ್ಮನೆ ಟೈಮ್ ತಿಕ್ಕುಜಿ ಅಡೆಗ ನಗ ಯಾನ್ ಬೊಕ್ಕ ಪಿದೆ ದೂರಲ ಪೋಪುಜತೆ. ಅಂಚ ಎಂಕ್ ಪಿದೆ ಪೋಂಡ ಇಂಚೂರಣ ಏನಾನ ಪಾತೆರ್ದು ಮಸ್ತಿ ಮಲ್ಪೆರೆಗ್ ಆಪುಂಡು. ಬಟ್ ಎಂಕ್ ಇಲ್ಲದುಲಾಯೆ ಬೊಕ್ಕ ಸೇಮ್ ಪಾತ್ರ ದೆಕ್ಕುನು, ಬೊಕ್ಕ ನೆಲ ಅಡ್ಪುನು. ಅವು ಏನಾರ ಒಂಚೂರು ಕಂಟೆಂಟ್ ಪಾಡುಗ ಏನಾರ ಟ್ರೈ ಮಲ್ಪಕ ಪಂಡ ನಿಕುಲು ಏರ್ಲ ತೂಪುಜಾರು. ಯಾನ್ ಏತು ಕೆಲವು ಅವು ಹೇರ್ ಬನ್ ಪೂರ ಆಲ್ಮೋಸ್ಟ್ ಕೆಲವುದಕ್ಲೆಗ್ ಇಷ್ಟ ಆಪುಂಡು, ಕೆಲವುದಕ್ಲೆಗ್ ಇಷ್ಟ ಆಪುಜಿ. ಅಂಚ ಬರ್ಪುಂಡು. ಬೊಕ್ಕ ಏನಂತ ಪಂಡ ಮಾತೆಲ್ಲ ಕೆನ್ನು ನಿಕ್ದಾನ views ಇಜ್ಜಿಂದು ಸತ್ಯ ಪನುಡಂಡ ಎನ್ನ ನಮ್ಮನ ರೇಷನ್ ಬೈದನು ನಮ್ಮ ಐತೊಲಯೇ ಪೋಪಿನ್ ಅವೇನಿತ್ತೆ ನಮಕ್ ದೆಪ್ಪೊಡಾತನು ಓಡೆ ಜೋಜ ಬಲೆ. ಏತ್ 30.6 ಮೆಂಬರ್ಸ್ ಉಲ್ಲೆರ ತಾವು. ಆಲ್ಮೋಸ್ಟ್ ಆಲ್ಮೋಸ್ಟ್ ಪೂರ ಎನ್ನ ಶಾರ್ಟ್ಸ್ ಇರ್ದು ಬೈದಿನಕುಲು. ಶಾರ್ಟ್ಸ್ ಪಂಡ ಒಂಜಿ 6 ಮಿಲಿಯನ್ ಪೋತುಂಡು, ಬೊಕ ಒಂದು 3 ಮಿಲಿಯನ್ ಪೋತುಂಡು, ಬೊಕ 1 ಮಿಲಿಯನ್ ಪೋತುಂಡು, ಬೊಕ ಸುಮಾರು ಇಂಚನೆ ಸಾವಿರ ಗಟ್ಟಲೆ ಪೋತುನತೆ ಶಾರ್ಟ್ಸ್. ಐಕೋಸ್ಕರ ಮಾತೆಲೇನ ಶಾರ್ಟ್ಸ್ದ ಸಬ್ಸ್ಕ್ರೈಬರ್ಸ್ ಉಪ್ಪಿನಿ. ಐಕೋಸ್ಕರ ಸಬ್ ಶಾರ್ಟ್ಸ್ ಎಲ್ಲ ಪಾಡೊಂದು ಉಪ್ಪೆ. ಬೊಕ್ಕ ಏನಂತ ಪಂಡೆನ ಒಂಜಿ 30 ಒಂಜಿ 5K ಇಂಚ, 5K ಎಲ್ಲ ಡೌಟ್ ಎಂಕ್. ಹಾಂ ಓನಾ 5K ಅಂಚ ಖಾಲಿ ವೀಡಿಯೋಸ್ ಸಬ್ಸ್ಕ್ರೈಬರ್ ಉಪ್ಪೇರು. ಐಟೆಲ ಒಂಜಿ 2000 ಫಸ್ಟ್ ದಮ್ಮಕ್ ದಕ್ಕಯ ಪಾಡ್ದೆ <laughs> ಸಬ್ಸ್ಕ್ರೈಬರ್ ಆತೀನಿ. ಅವು ಮೇನ್ ಪ್ರಾಬ್ಲಮ್ ಆ್ಯಕ್ಚುಲಿ. ಫಸ್ಟಿಗೆ ವೈರಲ್ ಆವಡ ಜಸ್ಟ್ ಪಾಡ್ದು ಬಿಟ್ಟೋಡ. ಐದು ಬೊಕ್ಕ ದಯ ಪಂಡ ನಮಕ್ ಏರೆಗಣ್ಣಲ ಪಾಡ್ ತೂಲೆ ತೂಲೆ ಒಂಚೂರು subscribe ಮಲ್ಪಲೆ ಪಂಡ ಅಕುಲು ತೂಪುಜೆರ್. ಆ್ಯಕ್ಚುಲಿ ಇಂಟ್ರೆಸ್ಟ್ ಉಪ್ಪುಜಿ. ಜಸ್ಟ್ ನಮ್ಮ ಒಂಜಿ ರೀಚ್ ಆವರೆಗೆ ಒಂಜಿ ಮಲ್ತುಪ್ಪು ಆತೆ. ಆಯ್ ನಾಡೊಂದಲ್ಲಿ ಓನ ಇಜ್ಜು ಜೋ ಕಕ್ಕೆ ಕೊಂಡು ಉಂಡತ್ತ. ಛೇ ಛೇ, ರೇಷನ್ನ ಕಕ್ಕೆ ಕೊಂಡು ಉಂಡು. ಅಂಚ ಉಪ್ಪಿನಿ. ಐಕೋಸ್ಕರ ಏನಾತ್ಪುಂಡು ಪಂಡ ನಾ views ಕಮ್ಮಿ. ದಾಯ ಪಂಡ ಎನ್ನ ಶಾರ್ಟ್ಸ್ ಇಡ್ಲ ಕೆಲವುದಕ್ಲೆ ರೀಚ್ ಆಪುಂಡು, ಕೆಲವುದಕ್ಲೆ ರೀಚ್ ಆಪುಜಿ. ಅವು ಅಂಚ ಬುಡ ಬತ್ತು ತೂಪುನಕುಲು ಮಾಕ್ ಆಲ್ಮೋಸ್ಟ್ ತೂಪೆರೆ ಕೆಲವು ವೀಡಿಯೋಸ್ ಎನ್ನ. ಜೋಜನೆ ಇತ್ತೆ ಎಂಕ್ ಬಂಗ ಆಪುಂಡು ವೀಡಿಯೋ ಮಲ್ಪೆರ್. ಬೊಕೆ ನಾ ಕಾರ್ಲ ಬೇನೆ ನಿಕ್ಲೆ ಗೊತ್ತುಪ್ಪು. ಸೊ ಪೂರನ ಸಾಕಪ್ಪ ಚೂರು ಕುಲ್ಕ ಪಂಡ ಇಮೇಲೆ ಅಕ್ಕದ ಅದು ಉಪ್ಪುಂಡು. ಇಮೆಗಿತ್ತೆ ನಿದ್ರೆ ಇತ್ತೆ ಜೋಕ್ಲೆಗ್ ನಿದ್ರೆಲ ಇಜ್ಜಿ. ಬೊಕ್ಕ ಇತ್ತೆ ಅಂಚಿಂಚಿ ಒಂದು ಪರತೊಂದು ಪೋಪುನ ಟೈಮ್ ಡೇಕೆ ಒಂಚೂರು ತೂವಡಾಪುಂಡು ಜಾಸ್ತಿ ಬೂರೊಂದು ಲಕ್ಕೊಂದು ಬತ್ತ ಉಪ್ಪುವ ಓನಾ. ಅಂಚ ಎಂಕ್ ಐನಡಲ ಪ್ರಾಬ್ಲಮ್ ಅಲ್ಲಿ ಎಂಕ್ ಬಲ್ತೊಂದು ಬರ್ರೆಗ್ಲ ಪೂಜೆ. ಐಕೋಸ್ಕರ ಬರಿ ಟೆಪ್ಪೆ. ಬೊಕ್ಕ ದಾಲ ಫಂಕ್ಷನ್ ಪೂರ ಇತ್ತನ ಮಾಮಿ ಪೋವೊಂದುಪ್ಪೆರು. ಫಂಕ್ಷನ್ ಪೂರ ಯಾನ್ ಪೋಪುಜಿ, ಆ ಕಮ್ಮಿ ಅಮಿತ್ತಗ್ ಬೇಲೆ ಬೇಲೆ ಇಪ್ಪುಂಡು. ಅಂಚ ಮಾತ ಪ್ರಾಬ್ಲಮ್ ಪ್ರಾಬ್ಲಮ್ ಇಲ್ಲ. ಏ ಐರ್ದು ಬೊಕ್ಕ ಅಂಚದ ವ್ಲೋಗ್ ಮಲ್ಪರೆ ಎಂಕ್ ತಿಕ್ಕುಜಿ. ಆಲ್ಮೋಸ್ಟ್ ಯಾನ್ ಮಲ್ಪಿನ ಪೂರ ಪನ್ಪೆ. ಬೊಕ್ಕ ಬಾಲೆಗೆ ಯಾನ್ ಈನ ಫುಡ್ ಕೊರ್ಪೆನ್ ಪಂಡ ಇತ್ತೆ ಒಂಜಿ ಕಾಳುದ ಮತ್ತ ಕೊರ್ಪೆ. ಓ ಪಂಡ ಒಂಜಿ ರಾಗಿ ಇಜಿಂಡ ಆತ ರಾಗಿ ಸಪ್ರೇಟ್ ಕೊರ್ಪಿನಿ. ಅವು ಯಾನ್ ಒರ ಜಸ್ಟ್ ಎಂಚ ಸ್ಯಾಂಪಲ್ ಮಲ್ತಿತ್ತ. ನೆಕ್ಸ್ಟ್ ಅವೆನ್ ಚೂರು ಖಾಲಿ ಮಲ್ತೆಡ ನೆಕ್ಸ್ಟ್ ಕುಡೋರ ಮಲ್ಪಿನ ನಿಕ್ಲೆ ಡೀಟೇಲ್ಸ್ ಜಪಾವೆ. ಕಾಳುಲು ಪೂರ ಸೇರ್ದು ಮನ್ಪುನು, ಬೀಜಲ್ ಪೂರ ಅವೆನ್ ಸೇರ್ದು ಚೂರ ಲುಂಬುದು ದೊಂಬುಡ್ದಿದ್ದು, ಅವೇನ್ ದೊಂಬುಡ್ದಿದ್ದು ಬೊಕ್ಕ ಗ್ರೈಂಡ್ ಮಂತದು ಪೊಡಿ ಮಲ್ತಾಯ್ತು. ಬೊಕ್ಕ ಅವೇ ಪೇರುಡು ಕುಂದಾದ್ ಕೊರ್ಪುನೆ. ಎಂಕ್ ವೀಡಿಯೋ ಅಲ್ಪರ್ನೆ ಬುಡ್ಪುಜಿ. ಆಯ್ ಉಪ್ಪುನಾಗ ಯಾನ್ ಮೊಬೈಲ್ ತೊಜಪಾವುಜಿ, ಮೊಬೈಲ್ ಆನ್ಲ ಮಲ್ಪುಜಿ, ಕಮ್ಮಿ ರೇರ್. ಆಯ್ ಇಂಚ ಬುಡಿಟ್ ನಾನು ಅಂಚದ ಬುಡಿಟ್ ಮೊಬೈಲ್ ತೂಪುನು. ಒರ ಐಕ್ಲೆಗ್ ಮೊಬೈಲ್ದ ಗೀಳ್ ಪತ್ತು ನೋಡತಿ. ಬೊಕ್ಕ ಐಕ್ಲೆಗ್ ಬುಡ್ಪಾವರ ಪ್ರಾಬ್ಲಮ್ ಉಂಡು. ಐಕ್ ಕೊರೊಡು ದುಂಬು ನಮನೆ ಒಂಚೂರು ಜಾಗ್ರತೆ ಉಪ್ಪೊಡು. ಅಂಚ ಏನ್ ಕೊರ್ಪುಜಿ ಆಯ್ಗ್ ಮೊಬೈಲ್. ಟಿವಿ ತೂವೊಲಿ, ಟಿವಿ ಬೋಡಣ್ಣ ದೂರ ಕುಲ್ಲ ತುಡ್ಪಾವಲಿ. ಕೈಟ್ ಒರ ಮೊಬೈಲ್ ಕೊರ್ರ ಬಲ್ಲಿಂದ ಅಂಚತ್ತು ದೂರೊಡು ಯಾನ್ ಪತ್ತೊಂದು ಉಪ್ಪುನಾಗ ಐಕ್ ಚೂರು ತೋಜಪಾವಲಿ. ಬಟ್ ಆಯ್ನ ಕೈಕಂತೂ ಏರ್ಲ ಜೋಕ್ಲೆ ಕೊರಲಿ. ಬೊಕ ಅವೇ ಗೀಳು ಅಪ್ಪು. ಬೊಕ ಎಂಕ್ ಲೋಗ್ಲೆಜ್ಜಿ ದಾಲೇಜಿ. ಎಂಕೊಂಜಿ ವರ್ಷ ಕೊರ ಬರ್ಪಿನ ದುಡ್ಡು ಪಾತಕ್. ಐಕೋಸ್ಕರ ಒಣೆ ಅವ ಅಕುಲು ಅಭ್ಯಾಸ ಮಲ್ಪುನತ್ತು ನಮ್ಮ ಅಭ್ಯಾಸ ಮಲ್ಪಾವುನ. ಐಕೋಸ್ಕರ ನಮ್ಮ ನಮ್ಮ ಕಂಟ್ರೋಲ್ ಮಲ್ತಂಡ ಐಕುಲು ಕರೆಕ್ಟ್ ಉಪ್ಪ ಅಂದು. ಬೊಕ ಗೊತ್ತುಜು ಮಲ್ಲನಾಗ ನಮ್ಮ ಮಲ್ಪುನಾತ ಮಲ್ಪುನು. ಬೊಕ ಅಕ್ಲೆ ನಮ್ಮ ಇತ್ತೆ ಡಿಪೆಂಡ್. ಅವೇ ಪಾತ್ರೆ ದೆಕ್ಕುನು, ಕುಂಟಾರ್ದುನು, ಬಾಲ್ದ ಮಡೆ ದೆಪ್ಪುನು, ಬಾಲೆಗ್ ಬಡೋ ಕೊರ್ಪುನು, ಐಟೆ ಪೋಪುಂಡು ದಿನ. ಅವಿನ ಏನ ಪನ್ಪಿನಿ ದಿನೋಲ. ನಿಗ್ಲೆಗೆ ಬೇಜಾರು. ನಿಗ್ಲೆ ಮೋಲ್ ಎಂಚಿನ ಇತ್ತಿನೇ ಏಪಲ ಅರ್ಥೊಂದು ಒಚ್ಚೊಂದು ಉಪ್ಪುನು.
ಅವೇ ಆಪುಂಡು. ಎಂಕ್ ಐಕ್ ದಿನೋಲ ಪಾಡ್ರೆಗ್ ಲಾಯ್ಕ್ ಆಪುಜಿ. ಪ್ರಾಬ್ಲಮ್ಸ್ ಲೈಫ್ಡ್ ಬರ್ಪುಂಡು ಪೋಪುಂಡು. ಅವೇನ್ ಎಂಕ್ ಶೇರ್ ಮಲ್ಪರೆಗ್ಲ ಇಜ್ಜಿ ಅವು ಇಂಚಿನ ಅಂಚದ. ಬೊಕ್ಕ ಏನಂದ್ ಪಂಡ ಅಮಿತ್ ಅಂತೂ, ಅಮಿತ್ ಉಪ್ಪುನ ಒಂಚೂರು ಕಾಮಿಡಿ ಮನ್ಪುಲಿ. ಅರೆಗಿತ್ತೆ ಪಾಪ ಪುರ್ಸೊತ್ತಿಜ್ಜಿತ್ತೆ ಪೂರ ಇಲ್ಲೊಕ್ಕೆಲ್ದ ಸೀಸನ್. ಅಂಚ ಬನ್ನ ರಾತ್ರಿ ಪೂರ ಆಪುಂಡು. ಸಂಡೇಲ ರಜೆ ಉಪ್ಪುಜಿ ಅರೆಗ್. ರಜೆ ಉಪ್ಪುಜಿ ಪಂಡ ಕಾಲ್ ಬರೋದೇ ಇಪ್ಪುಂಡು. ಒಂಥರ ಅರೆಗ್ ಟೈಮ್ ಇಪ್ಪುನ ಪೋಪೆರ್. ಎಂಕ್ ಟೈಮ್ ಇಪ್ಪುನಾಗ ನೀನು ಒಂಜಿ ಮಲ್ತೊಂದು ಉಪ್ಪೆ. ಅವಲ ಟೈಮ್ ಉಪ್ಪುಜಿ ಆಯ್ತಾ. ಮಿಡಿಲ್ ಮಿಡಿಲ್ ಲಕ್ಕೆನ ಲಕ್ಕೆನ ನಾಲ್ ಸರ್ತಿ ಬಾಬುನ್ ತೂನಾಗನೆ ಲಕ್ಕದಾದ ಉಪ್ಪುಂಡು. ಬೊಕ್ಕ ಅಲ್ಪ ಕೂಡ ಬರ್ತದೆ, ಕೂಡ ಪಿರದಿಪ್ಪುಂಡು. ಕುಡೋರ ಓಪನ್ ಮಲ್ಪುನಾಗ ಎನ್ನ ವ್ಲಾಗ್ದ ಪೂರ ಉಪ್ಪುಂಡು. ಬೊಕ್ಕ ಮೊಬೈಲ್ ಎನ್ನ ಮೊಬೈಲ್ ಇಡ್ಲ ಫುಲ್ಲು ಇಜ್ಜಿ. ಎಂಚಿನ ಮಾರ ಎಂಬಿಚ್ಚಿ ಬಾಲೆ ಮಂಚದಡಿಟ್ಬೋದು ನೂರೊಂದು ಬುಲ್ತೊಂದುಲ್ಲೆ ಯಾ ಬೊಕ್ಕ ತಿಕ್ಕುವೆ. ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು, ಮನದ ಆಸೆ ತಿಳಿಸುವ ಆಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಹಿಂದೆ ಮನದಲ್ಲಿ. ಲಾಲ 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 ಲಾ. ಆಯ್ನಾತ್ ಜೋಕ್ಲಿಗ್ ಭಜನೆ ಕಲ್ಪಲಿ. ದಯಪಂಡ ಭಜನೆ ಪನ್ಪುನ ಮರತೆ ಪೋತು ನಿತ್ತದ ಜೋಕ್ಲಿಗ್. ದಯಪಂಡ ಬೊಕ್ಕ ಒಂತೆ ಟೈಮ್ ಮೊಬೈಲ್ ಕೊರ್ನಾಗ ಮೊಬೈಲ್ ಪೂರ ಸಾಂಗುಲು ಪೂರ ಸರ್ಚ್ ಮಲ್ಪಂಡ ಭಜನೆ ಪೂರ ಏರ್ಲ ಸರ್ಚ್ ಮಲ್ಪುಜೆರ್ ಜೋಕ್ಲಿಗ್. ಇತ್ತದ ಎಕ್ಕೊಲು ಅವಳು ಭಜನೆ ಮಲ್ಪೆರತೆ ಜೋಕ್ಲಿಗ್ ಪೂರ ಭಜನೆ, ಕುಣಿತ ಭಜನೆ ಪೂರ ಕಲ್ಪವೆರ್. ಆ್ಯಕ್ಚುಲಿ ಅವು ಬೆಸ್ಟ್. ದಾಯೆ ಪಂಡ ಅಕ್ಲೆಗ್ ಬಾಯ್ ಹಾರ್ಟ್ ಸುಮಾರು ಭಜನೆಲ್ ಬರ್ಪ. ಬೊಕ್ಕ ದೇವೆರ್ನ ಬಗ್ಗೆ ಒಂಚೂರು ಭಕ್ತಿ ಜಾಸ್ತಿ ಬರ್ಪುಂಡು. ಅವು ಮಾತ ಜೋಕ್ಲೆಗ್ ಕಲ್ಪವೊಡು, ಆ್ಯಕ್ಚುಲಿ ಬೆಸ್ಟ್ ಅವು. ಹಾಂ, ಒಂಜಿ ಎಲ್ಯ ಲುಂಗಿ ಕಟ್ಟೊಂದು ಪೂರ ಖುಷಿ ಆಪುಂಡು ಮರೆಕ್. ಅಮ್ಮ ಪನೊಂದುಪ್ಪೆರ್ ಎಲ್ಲುಪ್ಪುನಾಗ, ಇಂದಿನ ಪನಿಕಪ್ಪೆಗಳೇ ಮುಂದಿನ ಗೋಂಗೂರು ಕಪ್ಪೆಗಳು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಅಂಚ ಇತ್ತೆ ಜೋಕ್ಲಿಗ್ ಕಲ್ಪಣ ಮಾತ್ರ ಮಲ್ಲ ಮಲ್ಲೈನೆ ಬರ್ಪುಂಡು. ಯಾನ್ ಎನ್ನ ಬಾಲೆಗೆ ಯಾನ್ ಏತ್ ಕಲ್ವರ ಆಪುಂಡು ಅದು ಪೂರ ಕಲ್ಪವೆ. ಎನ್ನ ಮಾಮಿಲ ಭಗವದ್ಗೀತೆ ಓದುವೆರು. ಸೊ ಅವು ಎಬಾಲ ಕಾಂಡೆ ಬಯ್ಯಾಗ ಒಬ್ರು ಕೇನೊಂದು ಉಪ್ಪ ಜೋಕುಲು. ಬೊಕ ಅರೆಗ್ ಮಂತ್ರ ಪೂರ ಪಂಡ್ರಪ್ಪು ನಿಂಬೆ ಕೇನೊಂದು ಉಪ್ಪೆ. ಬೊಕ ಅವು ಐಟ್ಲ ಮೊಬೈಲ್ ಇಡ್ಲ ಕೇನೊಂದು ಉಪ್ಪೆ. ಆನ್ಲೈನ್ ಕ್ಲಾಸಸ್ ಉಪ್ಪುಂಡತೆ ಅಂಚ. ಬೊಕ ಬುಕ್ ಉಂಡು. ಯಾನ್ ಕೊರ್ಪಿನಾತ್ ಕೊರ್ಪೆ, ಕೇನ್ಪವನಾತ್ ಕೇನ್ಪವೆ. ಬೊಕ ಮಲ್ಲೈನೆರ್ದ್ ಬೊಕ ನಮ್ಮ ಒಯ್ತು ಗುಲ್ಲಾಂಡಲ ಕೆಲವು ಕುಲ್ಲುಜ ನಿಮನ ಗೊತ್ತುಜ್ಜಿ ತೂಕ ದಾದಾಪುಂಡು.
ॐ कृष्णाय वासुदेवाय हरये परमात्मने प्रणतः क्लेशनाशाय गोविन्दाय नमो नमः।
ಪುಣವಲ್ಲೆ ಕಾಣ್ ಬ್ರೆಡ್ ಎಂಕೊರ್ಚಿ ಬ್ರೆಡ್.
ಈ ಹೌದಾ?
ಏನು ಉಣ್ಣಿ ಸೀದಾ ಬತ್ತೆ. ಫೋಟೋ ತೆಗಿಬೇಡ ಮಾರ್ರೆ ನೀನು.
ಮಸ್ತ್ ಜನ ಬರ್ಪೇರಿ. ಓ ಕಿಟ್ಟಣ್ಣ ಆಮ್ಲೆಟ್.
ನಮಕ್ ಒಂದೇ ಜನ ಬರ್ತಾನೆ ಯಾವ.
ಅಬ್ಬಾ ಅಬ್ಬಾ ಅಬ್ಬಾ. ಛೇ.
ಬರೀ ಇಂಜನ ನಮಕ್.
ಟ್ಯಾಬ್ಲೆಟ್ ಏನಂడి?
ಮಲಮಲ್ಲ ಅದು ಬರ್ತಿ ನಮಕ್ ನಮನಂಚಿತ್ತಾನೆ ಬರ ಗಿರಾಕಿ ಬರ್ತಾನೆ ಯಾವ ಪಾಪದ.
ಇದೇ ಗೊತ್ತುಂಡೆ ಚಾಯ್ ವಾಲೆ ಡೋಲಿ ಡಾಲಿಯಾ ಡೋಲಿಯಾ.
ಹಂಗೆ.
ಆಯಾಗ ಒಂದು ಚಾ ಚಾ ಗಿರಕ್ಕೆ ಬಿಲಿ ಗ್ರೇಡ್ಸ್ ಬೈದು ಕೀರ್ನಕ್ಕೆಲ್ಲ ಏರ್ಲಾಂಡೆಲ್ಲ ಬರುವೇರು ಮಲ್ಲ ಮಲ್ಲ ಅಂಬಾನಿ ಬತ್ತೆ.
ಬರ್ಚಿ. ಬರ್ತೀವಿಲ್ಲ ಏನು.
ಫೇಮಸ್ ಅಪ್ನ ಒಂದು ಅಂಬಾನಿ ಪೊತ್ನ ಅಂಗಡಿ.
ಒಂಜಿ
ಕಿಟ್ಟಣ್ಣನ ಅಂಗಡಿ ಬೈ.
ಒಂದ್ ಸೈಡ್ ಪಲ್ಟಿ.
ಎಗ್.
ಸೈಡ್ ಏನು?
ಬೀಡ ಪಾನ್ ಬೀಡ ಬೊರ್ಚಿ ಬಂಡೆ.
ಮಸಾಲ ಬೇಡ.
ಐಕೆ ಅನು ಎಂಕುಲು ಆಮ್ಲೆಟ್ ತಿಂದು ಬೊಕ್ಕ ಇಲ್ಲಡೆ ಪೋಯ. ಸೊ ಈ ವಿಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಬೊಕ್ಕ ಎರಡಲ್ಲ ಹೊಸತೇನ ವೀಡಿಯೋಸ್ ತೊಂದಿದ್ರೆ subscribe ಮಲ್ಪ್ಲೆ. ಪರಂದು ನೆಕ್ಸ್ಟ್ ವ್ಲಾಗ್ ತಿಕೊಂಡು. Take bye, stay healthy, stay positive. Tata.